ಮಧ್ಯ ಪ್ರದೇಶದಿಂದ ಕಕ್ಕಯ್ಯ ಬಂದ. ಇವೆಲ್ಲ ಯಾಕೆ ಬಂದರು ಕಲ್ಯಾಣಕ್ಕೆ? ಏನು ಕಲ್ಯಾಣದೊಳಗ ಬಸವಣ್ಣವರು ನಿಮ್ಗೆ ಆಶ್ರಯ ಮನೆ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ರ? ಅಥವಾ ನಿಮ್ಗೆ ಉಚಿತವಾಗಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರ? ಅಥವಾ ನಿಮ್ಮ ಮಕ್ಕಳಿಗೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರ? ಯಾಕೆ ಕಲ್ಯಾಣಕ್ಕೆ ಬಂದ್ರವರೆಲ್ಲ? ಅಥವಾ ಬಸವ ಕಲ್ಯಾಣದಲ್ಲಿ ಇಲ್ಲೇನು ಸಮುದ್ರ ಇತ್ತೆ, ಕನ್ಯಾಕುಮಾರಿಯ ವಿಸ್ಮಯವಿತ್ತೆ, ಅಥವಾ ಗ್ಯಾಂಗ್ಟಾಕ್, ಸಿಮಲಾ, ಡಾರ್ಜಿಲಿಂಗ್ಲಂಥ ಗಿರಿಧಾಮವಿತ್ತೆ ಬಸವ ಕಲ್ಯಾಣದಲ್ಲಿ? ಅಥವಾ ಇಲ್ಲೇನು ಕಾಶಿಯ ಗಂಗೆ ಹರಿದಿದ್ಲೆ, ಅಥವಾ ಇಲ್ಲೇನು ಮೌಂಟ್ ಎವರೆಸ್ಟ್ ಇತ್ತೆ? ಏನು ನೋಡ್ಲಿಕ್ಕೆ ಬಂದಿದ್ರಿ ಇಲ್ಲೆಲ್ಲ? ವಿಶ್ವದ ಮೂಲೆ ಮೂಲೆಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಕಲ್ಯಾಣಕ್ಕೆ ಜನ 12ನೇ ಶತಮಾನದಲ್ಲಿ ಬಂದ್ರಲ್ಲ, ಯಾಕೆ ಬಂದ್ರು ಇಲ್ಲೆಲ್ಲ? ಇಲ್ಲಿ ಯಾಕೆ ಬಂದ್ರು ಅಂದ್ರ, ಇಲ್ಲಿ ಸಮುದ್ರ ಇರಲಿಲ್ಲ, ಆದ್ರೆ ಸಮುದ್ರದ ವಿಸ್ಮಯವಿತ್ತು. ಹೊರಗ ದೇಶ ಅವರಿಗೆ ಮುಖ್ಯವಾಗಿರಲಿಲ್ಲ. ಅಲ್ಲಮ ಅಂತಾನೆ, ಭೂತ ಭೂತವ ಕೂಡಿ ಅದ್ಭುತವಾಯಿತು. ಅವರು ದೇಶವನ್ನಲ್ಲ, ದೇಹವೇ ಅವರಿಗೊಂದು ವಿಸ್ಮಯವಾಗಿತ್ತು. ಇದನ್ನ ಹೆಂಗ ಕಟ್ಟಿ ಬಳಸಬೇಕು ಅನ್ನೋದು. ಇಲ್ಲಿ ಸಿಮಲಾ, ಡಾರ್ಜಿಲಿಂಗ್, ಮುನಾರ್ದಂಥ ಗಿರಿಧಾಮಗಳ ತಂಪಿರಲಿಲ್ಲ. ಅಕ್ಕ ಅಂತಾಳೆ, ಲೋಕದಲ್ಲಿ ಸ್ಥಿತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿ ಹ್ಯಾಂಗ ಬದುಕಬೇಕು ಅನ್ನೋದನ್ನು ಕಲಿಸಿದ ನೆಲ ಇದು, ಪುಣ್ಯಭೂಮಿ. ಇಲ್ಲಿ ಕಾಶಿಯ ಗಂಗೆ ಹರಿದಿಲ್ಲ. ಗಂಗೆಯಲ್ಲಿ ಮಿಂದು ಪಾವನ ಮಾಡಿಕೊಳ್ಳುವ ಅಣ್ಣಗಳಿರ ನೀವು ಕೇಳಿರೆ. ಗಂಗೆಯೊಳಗೆ ಮಿಂದು ನಾವು ಪಾವನ ಆಗ್ತೀವಂತೀರಲ್ಲ, ಮೀನು ಗಂಗೆಯೊಳಗನೆ ಇದೆ, ಹಾಗಿದ್ರೆ ಮೊಸಳೆನೂ ಗಂಗೆಯೊಳಗಿದೆ, ಅದು ಪಾವನ ಆಗೈತೇನು, ಪವಿತ್ರ ಆಗೈತೇನು? ಅವರು ಇಲ್ಲಿ ಗಂಗೆಯನ್ನು ಹರಿಸಲಿಲ್ಲ, ಇಲ್ಲಿ ಗಂಗೆಯನ್ನು ನೋಡ್ಲಿಕ್ಕೆ ಬಂದಿಲ್ಲ, ಶರಣರ ವಚನ ಗಂಗೆಯಲ್ಲಿ ಮಿಂದು ಪವಿತ್ರ ಆಗಲಿಕ್ಕೆ ಬಂದಿದ್ರು ಅವರೆಲ್ಲ. ಇಲ್ಲಿ ಕಲ್ಯಾಣದೊಳಗ ಮೌಂಟ್ ಎವರೆಸ್ಟ್ ಇರಲಿಲ್ಲ, ಆ ಮೌಂಟ್ ಎವರೆಸ್ಟ್ ಎತ್ತರವೂ ಇಲ್ಲೇನೂ ಇರಲಿಲ್ಲ. ಆದರೂ ಏನು ನೋಡ್ಲಿಕ್ಕೆ ಬಂದಿತ್ತು ಅಂದ್ರ ಮಾನವೀಯತೆಯ ಎತ್ತರ ಇಲ್ಲಿತ್ತು, ಮನುಷ್ಯ ಪ್ರಜ್ಞೆಯ ಎತ್ತರ ಇಲ್ಲಿತ್ತು, ಅದಕ್ಕೆ ಇಲ್ಲೆಲ್ಲ ಬಂದಿದ್ರು. ಅಲ್ಲಿ ಬರೇ ಮೌಂಟ್ ಎವರೆಸ್ಟ್ ಒಂದೇ ಇತ್ತು, ಇಲ್ಲಿ ಸಾವಿರ ಸಾವಿರ ಸೇಂಟ್ ಎವರೆಸ್ಟ್ಗಳನ್ನು ಬಸವಣ್ಣವರು ನಿರ್ಮಾಣ ಮಾಡಿದ್ರು ಈ ಕಲ್ಯಾಣ ಭೂಮಿಯಲ್ಲಿ. ಈ ಕಲ್ಯಾಣದ ಪಾರ್ಲಿಮೆಂಟು ಇವತ್ತು ಇದು ವಿಶ್ವದ ಮೊದಲ ಸಂಸತ್ತಂತ ಯಾಕೆ ಕರೆದ್ರು ಅಂದ್ರೆ, ಅಲಿಖಿತ ಸಂವಿಧಾನ, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಅಂತ ನಾವೇನು ಕರಿತೀವಿ, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಅನ್ನ ಮೂಲ ತಾಯಿ, ಸಂವಿಧಾನಗಳ ಜನನಿ ಅಂದ್ರೆ ಇಂಗ್ಲೆಂಡಿನ ಸಂವಿಧಾನ ಅಂತ ಕರೀತಾರೆ. ಅಲ್ಲಿ ಈ ಪ್ರಜಾಪ್ರಭುತ್ವದ ಕಲ್ಪನೆ ಬಂದಿದ್ದು 1215ರ ಮ್ಯಾಗ್ನಾ ಕಾರ್ಟಾ, ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾದೊಳಗೆ ಬರ್ತದೆ. ಆದ್ರೆ 1215ಕ್ಕಿಂತ ಒಂದು ಶತಮಾನಗಳ ಮುಂಚೆ ಕನ್ನಡದ ನೆಲದಲ್ಲಿ ಒಂದು ಪರಿಪೂರ್ಣವಾದ ಧಾರ್ಮಿಕ ಸಂಸತ್ತು ನಿರ್ಮಾಣ ಮಾಡಿದ ಕೀರ್ತಿ ಇಲ್ಲಿ ಬಸವಾದಿ ಶರಣರು.
ಅವರ ಅದ್ಭುತ ಕಲ್ಪನೆ ಏನಿತ್ತು ಅಂದ್ರೆ, ಕಲ್ಯಾಣ ಅನ್ನೋದು ಬರೇ ಕಟ್ಟಡಗಳಿಂದ ಅಲ್ಲ, ಕಲ್ಯಾಣ ಅನ್ನೋದು ಮಾನವೀಯ ತಳಹದಿಯ ಮೇಲೆ ಕಟ್ಟುವಂತಹದ್ದು. ಕಲ್ಯಾಣ ಎದರಿಂದ ನಿರ್ಮಾಣ ಮಾಡುವುದು ಅಂದ್ರೆ ಒಳ್ಳೆಯ ಮನಸ್ಸುಗಳಿಂದ, ಒಳ್ಳೆಯ ವಿಚಾರಗಳಿಂದ, ಒಳ್ಳೆಯ ಕಾರ್ಯಗಳಿಂದ ಕಲ್ಯಾಣ ನಿರ್ಮಾಣ ಮಾಡಬೇಕು. ಮನುಷ್ಯನ ಬದುಕು ಹೇಗಾಗಬೇಕು ಅಂದ್ರೆ ದೇವನಿಗೆ ಪ್ರೀತಿ ಬರಬೇಕು, ಹಾಗ ಮನುಷ್ಯ ಬದುಕಬೇಕು ಅನ್ನುವುದು ಅವರ ಕಲ್ಪನೆ. ಕೂಡಲ ಸಂಗ ತನಗೆ ಬೇಕೆಂದು ಎತ್ತಿಕೊಂಬ. ಯಾವಾಗ ಎತ್ಕೊಂತಾನವ ಕೂಡಲ ಸಂಗ? ಮನುಷ್ಯನ ಮನಸ್ಸು ಮಗುವಿನಂತಾಗಬೇಕು. ಮನುಷ್ಯನ ಬದುಕು ದೇವನಿಗೆ ಪ್ರೀತಿ ಬರಬೇಕು, ಹಾಗ ಮನುಷ್ಯ ಬದುಕಬೇಕಲ್ಲ ಈ ಭೂಮಿಯಲ್ಲಿ. ನೀವು ನೋಡಿ, ನಾವೆಲ್ಲ ಆಕಳ ಸಾಕಿರ್ತೀವಿ. ಒಂದು ಆಕಳ ಹೆಂಗ ಬದುಕ್ತದೆ? ನಾವೆಲ್ಲ ಮನೆಯಲ್ಲಿ ಆಕಳ ಸಾಕಿರ್ತೀವಿ. ಒಂದು ಆಕಳಿಗೆ ನಾವೇನೋ ಕೊಟ್ಟಿಲ್ಲ, ನಾವು ಹಾಕಿದ್ದು ನಾವು ಉಂಡ ಮುಸುರಿ ನೀರು ಹಾಕಿವಿ ಆಕಳಿಗೆ. ನಾವು ಉಂಡ ಮುಸುರಿ ನೀರು ಕುಡದ ಆಕಳ ಮನುಷ್ಯನಿಗೆ ಹೇಳ್ತದೆ, ಮನುಷ್ಯನೇ, ನೀನು ನನ್ನ ತಟ್ಟೆಯೊಳಗೆ ನೀನು ಉಂಡ ಮುಸುರಿ ನೀರು ಹಾಕಿರಬಹುದು, ನೀನು ನನ್ನ ತಟ್ಟೆಯಲ್ಲಿ ನೀನು ಉಂಡ ಮುಸುರಿ ನೀರು ನನ್ನ ತಟ್ಟೆಯೊಳಗೆ ಹಾಕಿರಬಹುದು, ಆದ್ರೆ ನಾನು ನಿನಗೆ ಕೊಡುವುದು ನೀನು ಪೂಜಿಸುವ ದೇವನಿಗೆ ಅಭಿಷೇಕ ಮಾಡುವ ಹಾಲು ಕೊಡುತ್ತೇನೆ, ಇದು ನನ್ನ ಧರ್ಮ ಅಂತದೆ. ಇದು ಧರ್ಮ. ಇದು ಬಸವಣ್ಣ ಕಲಿಸಿದ್ದು ಇದು. ಈ ದೇಹಕ್ಕೆ ಯಾವಾಗ ಕಿಮ್ಮತ್ತು ಬರ್ತದೆ ನೋಡಿ ನೀವು. ಮನುಷ್ಯನಿಗೆ ಬರೇ ಈ ದೇಹಕ್ಕೆ ಕಿಮ್ಮತ್ತು ಯಾವಾಗ ಬರ್ತದೆ? ನೀವು ಒಂದು ಉದಾಹರಣೆ ನೋಡಿ. ಈ ಬೆಲೆ, ದೇಹಕ್ಕೆ ಬೆಲೆ ಇರುವುದು ಸದ್ವಿಚಾರ, ಸದ್ಗುಣ, ಸದ್ಭಾವ, ಕೈಯಲ್ಲಿ ಕಾರ್ಯ ಇರಬೇಕು, ತಲೆಯಲ್ಲಿ ಸದ್ವಿಚಾರಗಳಿರಬೇಕು, ಕೈಯಲ್ಲಿ ಕಾರ್ಯ ಇರಬೇಕು, ಮನಸ್ಸಿನಲ್ಲಿ ಸದ್ಭಾವ ಇರಬೇಕು, ಮಾತಿನಲ್ಲಿ ಬಾಯಲ್ಲಿ ಸವಿಮಾತು ಇರಬೇಕು. ಅಂದಾಗ ಈ ದೇಹಕ್ಕೆ ಬೆಲೆ. ಅದು ಇರದೇ ಇದ್ದರೆ ಈ ದೇಹಕ್ಕೆ ಬೆಲೆ ಬರುವುದಿಲ್ಲ. ಈ ದೇಹವೇ ದೇವಾಲಯವಾಗಬೇಕಂದ್ರಲ್ಲ, ದೇಹಕ್ಕೆ ಬೆಲೆ ಬರುವುದು ಯಾವಾಗ? ನೀವು ನೋಡಿ, ಒಂದು ಪ್ಲಾಸ್ಟಿಕ್ ಬಾಟ್ಲಿ ಇರ್ತದೆ, ನೀರು ಕುಡಿತಾರಲ್ಲ. ನೀವು ಸುಮ್ಮನೆ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಬಿಡ್ರಿ, ಆ ಪ್ಲಾಸ್ಟಿಕ್ ಬಾಟ್ಲಿಗೆ ಏನು ಬೆಲೆ ಇಲ್ಲದೆ ಸುಮ್ಮನೆ ಮೋಡ್ಕಾದವ್ರು ತಗೊಂಡು ಹೋಗ್ತಾರೆ. ಅದೇ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಒಳಗೆ ನೀರು ತುಂಬಿಕೊಡ್ರಿ, ಅದಕ್ಕೆ 30 ರೂಪಾಯಿ ಬೆಲೆ ಬರ್ತೈತಿ. ನೀವು ಅದೇ ಪ್ಲಾಸ್ಟಿಕ್ ಬಾಟ್ಲಿ ಒಳಗೆ ಒಂದು ಲೋಟ ಹಾಲು ಹಾಕ್ತೀರಿ, ಅಲ್ಪ ಹಾಲು ಹಾಕಿದ್ರೆ ಎಷ್ಟು ಗೊತ್ತಿಲ್ಲ ನನಗೆ, ಹಾಲು ಹಾಕಿದ್ರೆ ಒಂದು 30 ರೂಪಾಯಿ ಕೊಡ್ತಾರೆ. ನೀವು ಅದೇ ಬಾಟ್ಲಿ ಒಳಗೆ ಒಂದು ಜೇನು ತುಪ್ಪ ಹಾಕ್ರಿ, ಆ ಬಾಟ್ಲಿಯ ಬೆಲೆ ಒಂದು 100 ರೂಪಾಯಿ ಆಗ್ತೈತಿ. ಅಂದ್ರೆ ಒಂದು ಬಾಟ್ಲಿ ಒಳಗೆ ಖಾಲಿ ಇತ್ತು ಅಂದ್ರೆ ಅದು ಮೊಳಕಕ್ಕೆ ಹೋಗ್ತದೆ. ನೀರು ತುಂಬಿದ್ರೆ 30 ರೂಪಾಯಿ ಅದರ ಬೆಲೆ ಆಗ್ತದೆ. ಮತ್ತ ಅದಕ್ಕೆ ನೀವು ಹಾಲು ತುಂಬಿದ್ರೆ 50 ರೂಪಾಯಿ ಆಗ್ತದೆ. ಆ ಬಾಟ್ಲಿ ಒಳಗೆ ನೀವು ತುಪ್ಪ ತುಂಬಿದ್ರೆ ಒಂದು 100 ರೂಪಾಯಿ ಅದರ ಬೆಲೆ ಆಗ್ತದೆ. ಹಂಗ ಮನುಷ್ಯನ ದೇಹದೊಳಗೆ ನೀವು ಸದ್ಗುಣ, ಸದ್ವಿಚಾರ, ಕಾಯಕ, ದಾಸೋಹ ಇದು ತುಂಬಿತು ಅಂದ್ರ ಇದಕ್ಕೆ ಚಲೋ ಬೆಲೆ ಬರ್ತದೆ. ಇರದೇ ಇದ್ರೆ ಇದು ಖಾಲಿ ಬಾಟ್ಲಿ ಇದ್ದಂಗ ಒಂದ್ ದಿವಸ ಮೊಡಕಾಕ್ ತಗೊಂಡು ಹೋಗ್ತಾರೆ ಅಷ್ಟೇ. ಇದಕ್ಕ ಶರಣರು ಕಟ್ಟಿದ್ದು ಈ ದೇಹವೇ ದೇವಾಲಯವಾಗಬೇಕನ್ನುವ ಕನಸು. ಅವರು ಕಟ್ಟಿದ್ದು ಕಲ್ಯಾಣ. ಕಲ್ಯಾಣ ಅಂದ್ರ ನಾವೇನು ತಿಳ್ಕೊಂಡಿವಿ ಅಂದ್ರೆ ಇದೊಂದು ಪಟ್ಟಣ ಅಂತ ನಾವು ತಿಳ್ಕೊಂಡಿವಿ. ಶರಣರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು it was not a village, it was a vision. ಅವರ ದೃಷ್ಟಿಯಲ್ಲಿ ಇದು ಸಣ್ಣ ಒಂದು ಪಟ್ಟಣ ಆಗಿರಲಿಲ್ಲ, ಇದೊಂದು ದೂರ ದೃಷ್ಟಿಯಾಗಿತ್ತು. ಕಲ್ಯಾಣ ಅನ್ನೋದು ಸಾಮಾನ್ಯ ಒಂದು ಹಳ್ಳಿ ಆಗಿರಲಿಲ್ಲ, ವಿಶ್ವವೇ ಕಲ್ಯಾಣವಾಗಬೇಕನ್ನುವುದು ಅವರ ಕಲ್ಪನೆ. ಶರಣರಂತಾರೆ, ಯಾವುದು ಕಲ್ಯಾಣ ಅಂದ್ರ ಎಲ್ಲಿ ಆಶೆ ಆಮಿಷಗಳಿಲ್ಲವೋ, ಎಲ್ಲಿ ದ್ವೇಷಗಳಿಲ್ಲವೋ, ಎಲ್ಲಿ ವರ್ಣ ವ್ಯವಸ್ಥೆಗಳಿಲ್ಲವೋ, ಎಲ್ಲಿ ಕುಲ ಮತಗಳಿಲ್ಲವೋ, ಎಲ್ಲಿ ಭಕ್ತಿ ನಿತ್ಯವಾದುದೋ ಅದು ಕಲ್ಯಾಣ, ಅದು ಬಸವ ಕಲ್ಯಾಣ ಅಂತಿದ್ದರು. ಕಲ್ಯಾಣ ಅಂದ್ರೆ ಎಲ್ಲಿ ಕಾಯಕ ಕೈಕೂಗಿ ಕರೀತದೆ ಅದು ಕಲ್ಯಾಣ, ಎಲ್ಲಿ ದಾಸೋಹ ನಡೆದಿದೆ ಅದು ಕಲ್ಯಾಣ, ಎಲ್ಲಿ ಸಮಭಾವ ಇದೆ ಅದು ಕಲ್ಯಾಣ. ಅಂಥ ಕಲ್ಯಾಣವನ್ನು ಅವರು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರ ನಾವೇನ್ ತಿಳ್ಕೊಂಡಿವಿ ಕಲ್ಯಾಣ ಅಂದ್ರೆ ನಮಗೆ ಈ ಕಲ್ಪನೆ ಇಲ್ಲ. ನೀವೆಲ್ಲೋ ಮಠಕ್ಕೆ ಹೋಗ್ತಾರ ನೋಡ್ರಿ, ಮಠಕ್ಕೆ ಹೋಗಿ ಏನ್ ಕೇಳ್ತಾರ? ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣದ ಶಬ್ದ ಎಷ್ಟು ಸಂಕುಚಿತ ಆಗೈತೆ ಅಂದ್ರೆ ಮಕ್ಕಳಿಗೆ ನಮಸ್ಕಾರ ಮಾಡಿಸಿದ ಕೂಡಲೇ ಹೇಳ್ತಾರ ಅವ್ರು. ಏನ್ ಕೇಳ್ತಾರ? ಇವ್ರಿಗೆ ಕಲ್ಯಾಣ ಆಗ್ಬೇಕ್ರಿ ಅಪ್ಪ. ಕಲ್ಯಾಣ ಆಗ್ಬೇಕಂದ್ರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿಯಲ್ಲಿ. ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಮದುವೆ ಆಗೋದಷ್ಟೇ. ಮತ್ತೆ ಮಾರುತಿ ಗುಡಿಗೆ ಹೋಗ್ತಾನೆ, ಹೋಗಿ ಅವನಿಗೂ ಕೇಳ್ತಾನೆ ನಮಸ್ಕಾರ ಮಾಡಿ, ನನಗೆ ಕಲ್ಯಾಣ ಆಗ್ಬೇಕಪ್ಪ ಮಾರುತಿ ಅಂದ್ರೆ. ಕಲ್ಯಾಣ ಆಗ್ಬೇಕಂದ್ರೆ ಮದುವೆ ಆಗ್ಬೇಕಂತ. ಅವ ಮಾರುತಿ ಅಂತಾನ, ಮೊದಲು ಕೆಳಗಿಳಿ ನೀನಂತಾನ. ಯಾಕಂದ್ರೆ ನಿಮ್ ಮದುವೆ ಮಾಡಿಸೋರ್ ಗಲಾಟೆಗೆ ಹೋಗಿ ನಂದ ಇನ್ನೂ ಮದುವೆ ಆಗಿಲ್ಲ, ನಿನಗೆಲ್ಲಿ ಮದುವೆ ಮಾಡ್ಸಕ್ ಹೋಗಿಲ್ಲ. ಕಲ್ಯಾಣ ಅನ್ನೋದು ನಮಗಷ್ಟೇ. ನನಗ್ ಒಳ್ಳೇದಾಗಬೇಕು, ನನ್ನ ಮನೆಗೆ ಒಳ್ಳೇದಾಗಬೇಕು, ನಮ್ಮವ್ರಿಗೆ ಒಳ್ಳೇದಾಗಬೇಕು, ನನಗೆ ಹೊಲ ಬೆಳಿಬೇಕು, ಮನೆ ಬೆಳಿಬೇಕು. ಆದ್ರೆ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು ಅದೊಂದು ಪ್ರೇಮದ ಕೋಟೆಯಾಗಿತ್ತು.